Holi Holi ರಾಜ್ಯದಲ್ಲಿ ಹೋಳಿ ಸಂಭ್ರಮ ಜೋರಾಗಿದೆ. ಎರಡನೇ ದಿನವೂ ರಂಗು ರಂಗಿನ ಸೆಲೆಬ್ರೇಷನ್ ಭರ್ಜರಿಯಾಗಿತ್ತು. ಕಲರ್ ಕಲರ್ ಬಣ್ಣಗಳನ್ನ ಎರಚ್ತಾ ಎಲ್ಲರೂ ಕೇಕೆ ಹಾಕಿದ್ರು. ಡಿಜೆ ಸದ್ದು ಸ್ಟೆಪ್ಸ್ ಹಾಕಿಸ್ತಿದೆ. ಬಣ್ಣದ ಕುಳಿಯಲ್ಲಿ ಜನ ಮಿಂದೇಳ್ತಿದ್ದಾರೆ. ಪರಸ್ಪರ ಬಣ್ಣ ಎರಚ್ತಾ ರೇನ್ ಡಾನ್ಸ್ ಮಾಡ್ತಿದ್ದಾರೆ. ಎಲ್ಲೆಲ್ಲೂ ಹೋಳಿ ಸಂಭ್ರಮ ಜೋರಾಗಿದೆ. ಬಾಗಲಕೋಟೆಯಲ್ಲಿ ಎರಡನೇ ದಿನವೂ ಸಂಭ್ರಮದಿಂದ ಹೋಳಿ ಹಬ್ಬವನ್ನ ಆಚರಿಸಿದ್ರು. ಬಸವೇಶ್ವರ ವೃತ್ತದಲ್ಲಿ ನೂರಾರು ಮಂದಿ ಬಣ್ಣದ ಕುಳಿಯಲ್ಲಿ ಮಿಂದೆದ್ರು. ಯುವಕ ಯುವತಿಯರು ಡಿಜೆ ಹಾಡಿಗೆ ರೇನ್ ಡಾನ್ಸ್ ಮಾಡಿದ್ರು. ಓಕುಳಿ ಡಾನ್ಸ್ನಲ್ಲೂ ಆರ್ಸಿಬಿ ಆರ್ಸಿಬಿ ಅಂತ ಘೋಷಣೆ ಕೂಗಿದ್ರು. ಶಿವಮೊಗ್ಗದ ಗೋಪಿ ಸರ್ಕಲ್ನಲ್ಲೂ Holi Celebration ಜೋರಾಗಿತ್ತು. ಕಲರ್ಗಳಲ್ಲಿ ಮಿಂದೆದ್ದ ಯುವ ಸಮೂಹ ಬಿಂದಾಸ್ ಡಾನ್ಸ್ ಮಾಡ್ತಾ ಎಂಜಾಯ್ ಮಾಡಿದ್ರು. ಇನ್ನು ವಿಜಯನಗರ ಜಿಲ್ಲೆ ಹಂಪಿ ವಿರೂಪಾಕ್ಷ ದೇವಾಲಯದ ಆವರಣದಲ್ಲಿ ಸಂಭ್ರಮದಿಂದ ಹೋಳಿ ಆಚರಿಸಲಾಯಿತು. ವಿದೇಶಿ ಪ್ರವಾಸಿಗರು ಹೋಳಿ ಹಚ್ಚಿ ಎಂಜಾಯ್ ಮಾಡಿದ್ರು. ಇತ್ತ ಮಂಗಳೂರಿನ ಕಡಲ ತೀರದಲ್ಲಿ Radhika Kumaraswamy Holi Celebration ಮಾಡಿದ್ರು. ರಾಜ್ಯಾದ್ಯಂತ ಎರಡನೇ ದಿನವೂ ಹೋಳಿ ಹಬ್ಬದ ಸಂಭ್ರಮ ಕಳೆಗಟ್ಟಿತ್ತು. Bureau report, TV9.